So ladies and gentleman, drive ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಸೊ ಇದು ಇವತ್ತು ನಾವು ಮಾತಾಡ್ತಿರೋದು ರೀ-ಪೈಂಟಿಂಗ್ ಬಗ್ಗೆ. ಸೊ ನೀವೇನಾದ್ರೂ ಒಂದು ಕಾರ್ ತಗೊಂಡೋಗಿ ಏನೋ ಸ್ಕ್ರಾಚ್ ಆಗಿ, ಸೊ ಅದಕ್ಕೆ ಮತ್ತೆ ಎಷ್ಟು ಪೇಂಟ್ ಮಾಡಬೇಕು, ಹೇಗೆ ಪೇಂಟ್ ಮಾಡಬೇಕು, ಎಲ್ಲೆಲ್ಲಿ ಪೇಂಟ್ ಮಾಡಬೇಕು ಅಂತೆಲ್ಲ ತುಂಬ ಡೌಟ್ಸ್ ಇದ್ರೆ, ತುಂಬ ಡೌಟ್ಸ್ ಇರುತ್ತೆ. ಸೊ ಅದಕ್ಕೆ ಅಪ್ರಾಕ್ಸಿಮೇಟ್ಲಿ ಎಷ್ಟೆಲ್ಲ ಖರ್ಚಾಗುತ್ತೆ, ಸೊ ಅದನ್ನ ಎಲ್ಲಿ ವರ್ಕ್ ಮಾಡಬೇಕು ಅನ್ನೋ ತುಂಬ ಡೌಟ್ಸ್ ಎಲ್ಲ ಎಲ್ರಿಗೂ ಇರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಕಾರ್ನ ರೀ-ಪೈಂಟಿಂಗ್ ಬಗ್ಗೆ ಕಂಪ್ಲೀಟ್ ಆಗಿ ವಿತ್ ಪ್ರೊಸೆಸ್ ಎಲ್ಲ ನಾವು ತೋರಿಸ್ತಾ ಇದ್ದೀವಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಆ್ಯಂಡ್ ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಬ್ಬರನ್ನ ಒಂದು ಎಕ್ಸ್ಪರ್ಟಿನ ನಾನು ಕರೀಲೇಬೇಕು. So welcome to the video Ranjith.
ನಮಸ್ತೆ ಅಭಿಷೇಕ್.
ಸೊ ಇವ್ರನ್ನೆಲ್ಲ ನೋಡೇ ಇರ್ತೀರಾ. ಇನ್ಮೇಲೆ ಈ ವಿಡಿಯೋದಲ್ಲಿ ಏನೇನ್ ಮಾಡ್ಬೇಕು ಅಂತ ಕಂಪ್ಲೀಟ್ ಆಗಿ ರಂಜಿತ್ ಅವ್ರು ನಮಗೆ ಹೇಳ್ಕೊಡ್ತಾರೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ.
ನೋಡಿ ಇಲ್ಲಿ ಇದು ಡೆಂಟಿಂಗ್ ಆಗಿದೆ ಆಲ್ರೆಡಿ. ಡೆಂಟಿಂಗ್ ಮಾಡಿ ಬಾಡಿ ಫಿಲ್ಲರ್ ಹಾಕಿ ಸರ್ಫೇಸ್ ಸ್ಮೂತ್ ಅನ್ನು ಮಾಡಿ MC ಪಟ್ಟಿ ಹಾಕಿ ಸ್ಮೂತ್ ಮಾಡಿದ್ದೀವಿ. ಇದರಲ್ಲಿ ಯಾವುದೇ ಪಾರ್ಟಿಕಲ್ಸ್ ಇಲ್ಲ. ಇವಾಗ ನೀವು ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯ ಲೈನ್ ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ಇನ್ನು ಇದರ ಮೇಲೆ ನಾವು ಬೇಸ್ ಕೋಟ್ ಹೊಡಿತೇವೆ, ಕವರಿಂಗ್. ಏನಕ್ಕಂದ್ರೆ ಎಲ್ಲಾದರೂ ಇರ್ರೆಗ್ಯುಲರ್ ಮಾರ್ಕ್ಸು, ಏನು ಅನ್ಇವನ್ ಲೆವೆಲ್ ಏನಾದರೂ ಅನ್ಇವನ್ ಆಗಿದೆಯಾ ಬಾಡಿ ಸರ್ಫೇಸು, ಅದನ್ನೇ ಚೆಕ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಪೇಂಟ್ ಹೊಡೆಯುವಂಥದ್ದು. ಇವಾಗ ಕವರಿಂಗ್ ಹೊಡಿತೀವಿ ನೋಡಿ.
ಸೊ ರಂಜಿತ್, ನಾನು ನೋಡಿದೆ ಅವಾಗ ಜಸ್ಟ್ ಸ್ಪ್ರೇ ಮಾಡ್ತಾ ಇದ್ರು ಅಂಡ್ ಅದು ಸೇಮ್ ಇದೆ ಕಾರಿನ ಕಲರೇ ಇತ್ತು. ಸೊ ಇದೇನ ಪೇಂಟ್ ಅಥವಾ ಬೇಸಿಕ್ ಆಗಿ ಏನಾದ್ರು ನೀವು ಅದ್ ಮಾಡ್ತಿರೋದು ಅದು?
ಇಲ್ಲ, ಇದು ಕವರಿಂಗ್ ಅಂತಾರೆ ಅಥವಾ ಬೇಸ್ ಕೋಟ್ ಅಂತ.
ಓಕೆ,
ನಮ್ದು ಪ್ರೈಮರ್ ಅಂತ ಯೂಸ್ ಮಾಡ್ತೀವಲ್ಲ, ಅದೇ ಪರ್ಪಸ್. ಇದು ಮೇನ್ ಆಗಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ, ನಾವ್ ಇವಾಗ ಟಿಂಕರಿಂಗ್ ಮಾಡಿರ್ತೀವಿ, ಡೆಂಟಿಂಗ್ ಮಾಡಿರ್ತೀವಿ, ಬಾಡಿ ಫಿಲ್ಲರ್ ಹಾಕಿರ್ತೀವಿ, ಸರ್ಫೇಸ್ ಸ್ಮೂತ್ ಮಾಡಿರ್ತೀವಿ.
ಓಹೋ,
ನಿಮ್ಗೆ ಆ ಶೈನಿಂಗ್ ಬರ್ಬೇಕಂದ್ರೆ ಈಗ ಒಂದು ಲೈಟ್ ಹಾಕಿದ್ರೆ ಆ ಲೈಟ್ ಇದ್ದು,
ಡ್ರೈ ಆಗಿದೆ, ಒಂದು 10 ನಿಮಿಷ ಆಯ್ತು ಅಷ್ಟೇ ಹಾಕಿ.
ಇನ್ನೂ ಸ್ವಲ್ಪ ಡ್ರೈ ಆಗ್ಬೇಕು. ಲೈಟ್ ಇದ್ದು ಸ್ಪೆಕ್ಟ್ರಮ್ ಅಂದ್ರೆ ಆ ರಿಫ್ಲೆಕ್ಷನ್ ಯಾವ ತರ ಕರೆಕ್ಟ್ ಆಗಿ ಆ ಲೈನ್ ಅಂದ್ರೆ ಲೈನ್ ಪ್ರಾಪರ್ ಆಗಿ ಬರ್ಬೇಕಂತ ದೂರದಿಂದ ನೋಡುವಾಗ್ಲೂ ಪಾಲಿಶ್ ಮಾಡಿದ್ರೆ ಆ ಪರ್ಫೆಕ್ಷನ್ ಇರ್ಬೇಕಂದ್ರೆ ಕವರಿಂಗ್ ಮಾಡ್ಕೊಂಡು ಇದ್ರ ಮೇಲೆ ಇನ್ನೊಮ್ಮೆ ಚೆಕ್ ಮಾಡ್ತೀವಿ, ಇದು ಪರ್ಫೆಕ್ಟ್ ಆಗಿದೆಯಾ ಮಾಡಿರೋದು.
ಓಕೆ
ಆಮೇಲೆ ಪರ್ಫೆಕ್ಟ್ ಆಗಿಲ್ಲ ಅಂದ್ರೆ ಪುನಃ MC ಪಟ್ಟಿ ಹಾಕಿ ಪುನಃ ಲೆವೆಲ್ ಮಾಡಿ ಆ ಲೈನ್ ಕರೆಕ್ಟ್ ಆಗಿ ಬರುವಂಗೆ ಮಾಡ್ತೀವಿ. ಈಗ ಲೈಟ್ ಹಾಕಿದಾಗ ರೈಟ್ ರಿಫ್ಲೆಕ್ಷನ್ ಯೂನಿಫಾರ್ಮ್ ಆಗಿ ಬರಬೇಕು, ಎಲ್ಲೂ ವೇರಿಯೇಷನ್ ಇರಬಾರ್ದು.
ಓಕೆ,
ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದೀವಿ. ಇನ್ನು ಇದಾದ್ಮೇಲೆ ಇವಾಗ ಇಲ್ಲಿ ಚೆಕ್ ಮಾಡಿದೀವಿ, ಇಲ್ಲಿ ಸ್ವಲ್ಪ ಎರರ್ ಬಂದಿತ್ತು, ಎರರ್ ಮಾಡಿದೀವಿ, ಇದನ್ನ ಕರೆಕ್ಟ್ ಮಾಡ್ತಾ ಇದ್ದೀವಿ ಪುನಃ.
ಹಾ ಓಕೆ. ಸೊ ಅದನ್ನ ಮಾರ್ಕ್ ಮಾಡ್ತಿರೋದಾ ಇದು?
ಇವಾಗ ಕರೆಕ್ಟ್ ಮಾಡಿ ಇವಾಗ ಪುನಃ ಪೇಪರ್ ಹಾಕಿ ಡಲ್ ಮಾಡಿ ಪುನಃ ಸ್ಮೂತ್ ಮಾಡ್ತೀವಿ ಸರ್ಫೇಸ್ನ.
ಓಕೆ, ಅಂದ್ರೆ ಇಲ್ಲಿ ಏನ್ ಎರರ್ ಬಂದಿತ್ತು ಇಲ್ಲಿ?
ಅಂದ್ರೆ ಅಂದ್ರೆ ಇಲ್ಲಿ ಲೈಟ್, ಇವಾಗ ಲೈಟ್ ಇದು ಸ್ಪೆಕ್ಟ್ರಮ್ ಯಾವ ತರ ಅಂದ್ರೆ ಯೂನಿಫಾರ್ಮ್ ಆಗಿರ್ಬೇಕು, ಈಗ ಈಗ ಹೋಗ್ಬಾರ್ದು.
ಓಕೆ, ಹಾ ಹಾ,
ನೀವು ಇವಾಗ ಫ್ಲಾಶ್ ಇವಾಗ ಲೈಟ್ ಈ ತರ ಹೊಡೆದ್ರೆ ಅದೇನು ಆಗುತ್ತೆ, ಈ ತರ ಈ ತರ ಹೋದ್ರೆ ಅಲ್ಲೇನೋ ಎರರ್ ಇದೆ ಅಂತ ಆ ಸರ್ಫೇಸ್ ಅಲ್ಲಿ.
ಓ
ಯಾಕಂದ್ರೆ ಲೈಟ್ ಬಿದ್ದರೆ ಅದು ಕರೆಕ್ಟ್ ಆಗಿ ಸಿಂಗಲ್ ಲೈನ್ ಅಲ್ಲಿ ನೀವು ಇಲ್ಲಿಂದ ಹಾಕ್ತೀರಾ ಅಥವಾ ಈಗ ಇಡ್ತೀರಾ, ಅದ್ರದ್ದು ರಿಫ್ಲೆಕ್ಷನ್ ಮಿರರ್ ಅಲ್ಲಿ ಪ್ರಾಪರ್ ಆಗಿ ಕಂಡಂಗೆ ಬರಬೇಕು.
ಓ,
ಅದಕ್ಕೋಸ್ಕರ ಇದು ಮಾಡೋದು. ಇನ್ನು ಇದನ್ನ ರಬ್ ಮಾಡಿ ಪುನಃ ಸೇಮ್ ಪ್ರೊಸೆಸ್ ಅನ್ನ ರಿಪೀಟ್ ಮಾಡ್ತೀವಿ.
ಓಕೆ, ಮತ್ತೆ ಚೆಕ್ ಮಾಡ್ತೀರಾ?
ಇದಾದ್ಮೇಲೆ ಆಕ್ಚುಯಲ್ ಪೇಂಟ್ ಹೊಡೆಯುವಂಥದ್ದು.
ಓ ಓಕೆ, ಇದೀಗ ಬೇಸ್.
ಆಕ್ಚುಯಲ್ ಕಲರ್ ಏನಿದೆ ಇದ್ರದ್ದು ಅದನ್ನ ಪೇಂಟ್ ಹೊಡೆದು ಅದರ ಮೇಲೆ ಕ್ಲಿಯರ್ ಕೋಟ್ ಹೊಡೆದ್ರೆ ಪರ್ಫೆಕ್ಟ್ ರಿಸಲ್ಟ್ ಬರುತ್ತೆ. ಆಮೇಲೆ ಪಾಲಿಶ್ ಮಾಡಿದ್ರೆ ಸೂಪರ್ ಆಗಿ ಕಾಣುತ್ತೆ.
ಸೊ ಎಷ್ಟು ದಿನ ಬೇಕು ಒಂದು ಕಾರಿನ ಕಂಪ್ಲೀಟ್ ಆಗಿ ಪೇಂಟಿಂಗ್ ಅಂತ?
ಅಂದ್ರೆ ಸಿಂಗಲ್ ಪ್ಯಾನಲ್ ಅಂದ್ರೆ ಇದು ಯಾವ ತರ ಲೆಕ್ಕ ಅಂದ್ರೆ, ಇವಾಗ ನಮ್ದು ಇರೋ ಕೆಪಾಸಿಟಿಗೆ ನಾವು ಯಾವ ತರ ಲೆಕ್ಕ ಆಗೋದ್ರೆ up to 2 to 3 panels minimum 3 days.
Okay okay.
ಇಲ್ಲಿ ಮಿನಿಮಮ್ 3 ಡೇಸ್ ಅಂದ್ರೆ ಫಾಸ್ಟು ಮಾಡೋಕ್ಕಾಗಲ್ಲ.
ಪ್ಯಾನಲ್ಸ್ ಅಂದ್ರೆ?
ಪ್ಯಾನಲ್ಸ್ ಅಂದ್ರೆ ಒಂದು ಡೋರ್ ಅಂದ್ರೆ ಒಂದು ಪ್ಯಾನಲ್, ಒಂದು ಬಂಪರ್ ಅಂದ್ರೆ ಒಂದು ಪ್ಯಾನಲ್, ಆ ತರ ಇರುವಂತದ್ದು ಇಂಡಸ್ಟ್ರಿ ಲೆಕ್ಕ.
ಹಾಂ, ಓಕೆ ಓಕೆ
ಅಂದ್ರೆ ನಾವು ಕೂಡ ಅದೇ ರೀತಿ ಇದ್ದೀವಿ. ಇಲ್ಲಿ ಇವಾಗ ನಮ್ಮ ಹತ್ರ ಪೇಂಟ್ ಬೂತ್ ಹೀಟಿಂಗು ಅದೇನಿಲ್ಲ, ಕ್ಲೋಸ್ಡ್ ಏರಿಯಾ ಇದೆ ನಮ್ಮ ಹತ್ರ.
ಓಕೆ.
ಬಟ್ ಏನಂದ್ರೆ ಎಕ್ಸ್ಟ್ರಾ ಹೀಟ್ ಕೊಟ್ಟು ಲೋಡ್ ಕೊಟ್ಟು ನಾವು ಮಾಡಲ್ಲ. ನಾರ್ಮಲ್ ಆಗಿ ಏನ್ ಬರುತ್ತೆ ಅದನ್ನ ಮಾತ್ರ. ಅಂದ್ರೆ ಇದು ಡ್ರೈ ಆಗಬೇಕು, ಡ್ರೈ ಆದ್ಮೇಲೆ ಇನ್ನೊಮ್ಮೆ ಮಾಡೋದು.
ನ್ಯಾಚುರಲ್ ಆಗಿ ಅದು ಡ್ರೈ ಆಗಬೇಕು, ಎಕ್ಸ್ಟ್ರಾ ಆರ್ಟಿಫಿಷಿಯಲ್ ಆಗಿ ಹೀಟ್ ಕೊಟ್ಟೆಲ್ಲ ಡ್ರೈ ಮಾಡೋದು.
ಹಾ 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 ಇಲ್ಲ.
Okay okay
so ಆವಾಗ ಏನಾಗುತ್ತೆ, ಸ್ವಲ್ಪ ಎರರ್ಸ್ ಬರುತ್ತೆ, ಅದು ಫಿನಿಶಿಂಗ್ ಕೋರ್ಟಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ.
ಓಕೆ.
ಆಗ ನೀಟಾಗಿ ಹೊಸದು ಬ್ರ್ಯಾಂಡ್ ನ್ಯೂ ತರ ಸರ್ಫೇಸ್ ಬರುತ್ತೆ. ನೋಡಿ, ಇದು ಇನೋವಾ ಫುಲ್ ಬಾಡಿ ಪೇಂಟಿಂಗ್ ಇದೆ. ಇಲ್ಲಿ ಡೆಂಟ್ಸ್ ಎಲ್ಲಿದೆ ಫಸ್ಟ್ ಐಡೆಂಟಿಫೈ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಿದ್ದೀವಿ ಎಲ್ಲೆಲ್ಲ ಡೆಂಟ್ ಇದೆ ಅಂತ. ಇಲ್ಲಿ ನೋಡಿ, ಇದೆಲ್ಲ ಡೆಂಟು ತೆಗೆದು, ಡೆಂಟ್ ಅಂದ್ರೆ ಯಾವ ತರ ತೆಗಿತೀವಿ ಅಂದ್ರೆ ತುಂಬಾ ರೀತಿ ಇರುತ್ತೆ. ಕೆಲವರು ಪೇಸ್ಟ್ ಹಾಕಿ ಮುಚ್ತಾರೆ ಅಥವಾ ಹೋಲ್ ಮಾಡಿ ಎಳಿತಾರೆ. ಏನಿಲ್ಲ, ನಾವು ಪುಲ್ಲರ್ ಯೂಸ್ ಮಾಡಿಕೊಂಡು ಕ್ಲೀನಾಗಿ ಇದನ್ನ ಹೊರಗಡೆ ತೆಗೆದು ಆಮೇಲೆ ಇದ್ರ ಮೇಲೆ ಬಾಡಿ ಫಿಲ್ಲರ್ ಹಾಕುವಂಥದ್ದು. ಸೊ ಇವಾಗ ನೋಡೋಣ ಯಾವ ತರ ಬರುತ್ತೆ ಅಂತ. ಡೆಂಟ್ ಪುಲ್ಲರಲ್ಲಿ ಡೆಂಟ್ ತೆಗೆದಾಗ ನೋಡ್ಬೋದು.
ಹಾಂ, ಓಕೆ ರಂಜಿತ್, ನಂಗೆ ಇರುವಂಥ ಡೌಟ್ ಏನಂದ್ರೆ, ಸೊ ಆಕ್ಚುಲಿ ಇದು ಪೇಂಟ್ ಮಾಡಕ್ಕೆ ಅಂತ ತಗೊಂಡ್ಬಂದಿರೋದಲ್ವಾ?
ಹಾ,
ಸೊ ಮತ್ತೇನಕ್ಕೆ ಅದಲ್ಲಿ ಆ ಸ್ಕ್ರಾಚ್ ಮಾಡಿದೇನೋ ಮಾಡ್ತೀರಲ್ಲ ಅದ್ರ?
ಅದು ನಾವು ಪೇಂಟ್ ತೆಗ್ದಿರುವಂಥದ್ದು, ಪೇಂಟ್ ಸರ್ಫೇಸ್ನ ರಿಮೂವ್ ಮಾಡಿರೋದು. ಅದೇನಕ್ಕೆ ಅಂದ್ರೆ ಈ ಡೆಂಟ್ ಪುಲ್ಲರು ಅಟ್ಯಾಚ್ ಆಗ್ಬೇಕಂತದ್ರಿಗೆ.
ಹಾಂ ಹಾಂ
ಇಲ್ಲಿ ನೋಡಿ, ಇದಕ್ಕೆ ಗ್ರೌಂಡ್ ಕನೆಕ್ಟ್ ಮಾಡಿದೀವಿ. ಅದಾದ್ಮೇಲೆ ಆ ಪುಲ್ಲರ್ ಅಟ್ಯಾಚ್ ಆಗುತ್ತೆ. ನಮ್ದು ವೆಲ್ಡಿಂಗ್ ವರ್ಕ್ ಆಗುತ್ತಲ್ಲ, ಆರ್ಕ್ ವೆಲ್ಡಿಂಗ್, ಅದೇ ಟೆಕ್ನಾಲಜಿಯಲ್ಲಿ ವರ್ಕ್ ಆಗುತ್ತೆ.
ಓಕೆ
ಅದು ಅಟ್ಯಾಚ್ ಆಗ್ತಿದೆ. ಆಮೇಲೆ ಪುಲ್ ಮಾಡ್ತಾ ಇದ್ದೀವಿ. ಲೋಡ್ ಮಾಡುವಾಗ ಏನಾಗುತ್ತೆ, ಒಳಗಡೆ ಹೋಗಿದ್ದ ಸರ್ಫೇಸ್ ಹೊರಗಡೆ ಬರುತ್ತೆ. ಹಾ, ಅದೇ ರೀತಿ ಲೆವೆಲ್ ಮಾಡ್ಕೊಂಡು ಹೋಗ್ತೀವಿ ಡೆಂಟ್ ಇರೋ ಸರ್ಫೇಸ್ನ. ಆಕ್ಸಿಡೆಂಟ್ ಆದರೆ ಬೆಂಡ್ ಆದದೆಲ್ಲ ಆ ತರ ಬರುವಂಥದ್ದು. ಸೊ ಅಭಿಷೇಕ್, ಇವಾಗ ಆಯ್ತು ಇದೆಲ್ಲ. ಇವಾಗ ಅವತ್ತು ಕವರಿಂಗ್ ಹೊಡೆದಾಗಿ ಡ್ರೈ ಆಗಿ ಎಲ್ಲ ಆಗಿದೆ.
ಓಕೆ
ಇನ್ನೂ ಒಂದು ರೌಂಡ್ ಕವರಿಂಗ್ ಹೊಡೆದು ಇಲ್ಲೆಲ್ಲ ಎಲ್ಲಿದೆ ಇರೆಗ್ಯುಲರ್ ಇದೆ ಅದು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಪೇಂಟ್ ಹೊಡಿತೀವಿ. ಪೇಂಟು 2ರಿಂದ 3 ಕೋಟ್ ಹೊಡಿತೀವಿ. ಓಕೆನಾ? ಅದು ಪೇಂಟ್ ಗಾಡಿಯಲ್ಲಿದೆ ಎಕ್ಸಿಸ್ಟಿಂಗ್ ಯಾವ ಥರ ಇರುತ್ತೆ ಅದನ್ನ ನೋಡ್ಕೊಂಡು ನಾವು ಡಿಸೈಡ್ ಮಾಡುವಂಥದ್ದು. ಅದರ ಮೇಲೆ ಕ್ಲಿಯರ್ ಕೋಟ್ ಹೊಡಿತೀವಿ. ಕ್ಲಿಯರ್ ಕೋಟ್ ಅಂದ್ರೆ ಈ ಶೈನಿನೆಸ್ ಬರೋಕ್ಕೆ, ಶೈನಿಂಗ್ನೆಸ್ ಅದು ನಿಮ್ದು ಯಾವ ಥರ ಅಂದ್ರೆ ರಿಫ್ಲೆಕ್ಷನ್, ಹಾ ಮ್ಯಾಟ್ ಕಲರ್ ಆದಂಗೆ ಆಗುತ್ತೆ.
ಓಕೆ. ಇಲ್ಲಾಂದ್ರೆ ಮ್ಯಾಟ್ ಕಲರ್ ಆದಂಗೆ ಆಗುತ್ತೆ.
ಅದು ಕ್ಲಿಯರ್ ಕೋಟ್ ಹೊಡೆದಾದ್ಮೇಲೆ ಅದರ ಮೇಲೆ ನಾವು ಟೆಫ್ಲಾನ್ ಕೋಟಿಂಗ್ ಒಂದು ರೌಂಡ್ ಮಾಡ್ತೀವಿ. ಅದು ಪ್ರತಿ ವೆಹಿಕಲ್ ನಾವು ಮಾಡೋದಕ್ಕೆ ಟೆಫ್ಲಾನ್ ಕೋಟಿಂಗ್ ಅಂದ್ರೆ ಪೇಂಟ್ ಲಾಂಗ್ ಟರ್ಮ್ ಇರಬೇಕು. ಈಗ ನಾವು ಮಾಡುವಾಗ ನಾವು ಪೇಂಟಿಗೆ 2ರಿಂದ 3 ವರ್ಷ ಕಲರ್ ಫೇಡ್ ವ್ಯಾರಂಟಿ ಕೊಡ್ತೀವಿ.
ಓಕೆನಾ? ನಾವು ಯೂಸ್ ಮಾಡುವಂಥ ಮೆಟೀರಿಯಲ್ಗೆ ಅನುಸಾರವಾಗಿ ನಾವು ವ್ಯಾರಂಟಿ ಕೊಡುವಂಥದ್ದು. ನಮ್ಮ ಪ್ರೈಸಿಂಗ್ ಯಾವ ರೀತಿ ಇದೆ ಅದರ.
ಅಂದ್ರೆ ಒಂದು ಸಾಧಾರಣ ಒಂದು ಸ್ವಿಫ್ಟ್ ಅಂತ ಅನ್ಕೊಳ್ಳಿ. ಈಗ ಸ್ವಿಫ್ಟ್ ಒಂದು ರೀಪೇಂಟ್, ಫುಲ್ ಬಾಡಿ ರೀಪೇಂಟ್ ಮಾಡೋದಕ್ಕೆ ಎಷ್ಟಾಗ್ಬೋದು?
ಸ್ವಿಫ್ಟ್ ಅಂದರೆ ನಾವು ಚಾರ್ಜ್ ಮಾಡುವಂಥದ್ದು Swift full exterior full body ಅಂದರೆ 30,000 ರುಪೀಸ್ ಬರುತ್ತೆ ನಮ್ಮಲ್ಲಿ. ಇವಾಗ ಬೇರೆ ಕಡೆ ಬೇರೆ ಪ್ರೈಸಸ್ ಇರುತ್ತೆ. ಬಟ್ ನಾವು ಯೂಸ್ ಮಾಡುವಂಥ ಮೆಟೀರಿಯಲ್ಲು ನಾವು ನಿಪಾನ್ ಪೇಂಟು ಅಥವಾ ವಾಂಡ ಕಲರ್ ಯೂಸ್ ಮಾಡ್ತೀವಿ. ಇಲ್ಲ ಬೇರೆ ಬ್ರ್ಯಾಂಡ್.
ಒಳ್ಳೆ ಕ್ವಾಲಿಟಿ ಇರುತ್ತೆ, ಒಳ್ಳೆ.
ಹಾಂ, ಚೆನ್ನಾಗಿ ನಾವು 2 ವರ್ಷ ಕಾನ್ಫಿಡೆನ್ಸ್ ಆಗಿ ಕೊಡ್ತಾ ಇದ್ದೀವಿ ಕಲರ್ ಫೇಡ್ ವ್ಯಾರಂಟಿನ. ಕಲರ್ ಫೇಡಿಂಗ್ ಕೊಡ್ತೀವಿ. ಬೇರೆ ಚಿಪ್ ಔಟು ಅಂತ ಕೇಸಸ್ ಎಲ್ಲ ಬರಲ್ಲ. ಆಮೇಲೆ ಬಾಡಿ ಫಿಲ್ಲರಲ್ಲಿ ಡೆಂಟ್ ರಿಮೂವಲ್ ಎಲ್ಲ ಇವಾಗ ನಮ್ಮದು ಇಂಟರ್ನಲ್ ಪ್ರೊಸೀಜರ್ ಯಾವ ಥರ ಇದೆ ಅಂದರೆ, ಪ್ರತಿಯೊಂದು ಇವಾಗ ನೀವು ಯಾವ ರೀತಿ ವಿಡಿಯೋ ತೆಗ್ದಿದ್ದೀರೋ ಒಂದು ಅಷ್ಟು ಕ್ವಾಲಿಟಿಯಲ್ಲಿ ಬಂದಿಲ್ಲ ಅಂದರೂ ಒಳ್ಳೆ ಫೋನಲ್ಲಿ ಅರ್ಥ ಆಗುವಂಗೆ ಕಸ್ಟಮರಿಗೆ ಅರ್ಥ ಆಗಬೇಕು, ಯಾವ ಏನಕ್ಕೆ ಯಾವ ಸ್ಟೆಪ್ಪು ಏನಾಗ್ತದೆ. ಡೆಂಟ್ ತೆಗ್ದಾದ್ಮೇಲೆ ಒಂದು ಬಾಡಿ ಫಿಲ್ಲರ್ ಆದಮೇಲೆ ಕಸ್ಟಮರ್ಗೆ ಪ್ರತಿಯೊಂದು ನಾವು ಕ್ಲಿಯರ್ ಆಗಿ ಆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ.
ಓಕೆ, ಅದೆಲ್ಲ ವಿಡಿಯೋ ಮಾಡಿ ಕಳಿಸ್ತೀರಿ, ಅಪ್ಡೇಟ್ಸ್ ಕೊಡ್ತಾ ಇರಿ.
ನಮ್ಮ ಕಡೆಯಿಂದ ರಿಯಲ್ ಟೈಮ್ ಆಗಿ ಬರ್ತಾ ಇರುತ್ತೆ. ಸೊ ಅದಿಷ್ಟಿರುವಂಥದ್ದು. ಇನ್ನು ನೆಕ್ಸ್ಟ್ ಟೈಮ್ ಅಭಿಷೇಕ್ ಬಂದಾಗ ನಮ್ಗೆ ಇನ್ನೂ ಡೀಟೇಲ್ ಆಗಿ ಬೇರೆ ಬೇರೆ ಏರಿಯಾ ತುಂಬ ಇದೆ, ಕಂಪ್ಲೇಂಟ್ಸು ತುಂಬ ಇದೆ.
ಖಂಡಿತ
ಪ್ರತಿದಿನ ಅಂದರೆ ನಾವೇ ನೋಡ್ತೀವಿ, ಇಷ್ಟು ಸಣ್ಣ ಪ್ರಾಬ್ಲಮ್ ಇಲ್ಲಿ ಬರುವ ಅವಶ್ಯಕತೆ ಇದ್ದಿಲ್ಲ ಕಸ್ಟಮರಿಗೆ ಅಂತ, ಅವರೇ ಮಾಡ್ಬೋದಿತ್ತಲ್ಲ, ಇಷ್ಟು ನೋಡ್ಬೋದಿತ್ತಲ್ಲ, ಬೋನೆಟ್ ಎತ್ತಿ ನೋಡಿದರೆ ಸಿಗುವಂಥ ಪ್ರಾಬ್ಲಮ್ಸ್ ಇರುತ್ತೆ, ಅದೆಲ್ಲ ಅವರೇ ಮಾಡ್ಬೋದು ಅಂತ ಕ್ಲಿಯರನ್ನು ನಾವು ಒನ್ ಬೈ ಒನ್ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗೋಣ.
ಅವರೇ ಮಾಡ್ಬೋದು. Thank you.
Okay, thank you.
So ನೋಡಿದ್ರಲ್ಲ, ಇದಿಷ್ಟು ಒಂದು ಕಾರ್ ತಂದಾಗ ಒಂದು ರೀಪೇಂಟ್ ಮಾಡೋದಕ್ಕೆ ಏನೇನು ಮಾಡಬೇಕು, ಏನೇನು ಯಾವ್ಯಾವ ಪ್ರೊಸೆಸ್ ಅನ್ನೋದನ್ನ. ಸೊ ಅದು ಒಂದೇ ದಿನದಲ್ಲಿ ನಾವೆಲ್ಲಾನು ತೋರ್ಸೋಕ್ಕಾಗಲ್ಲ ಅಂತ ನಾವು ಒಂದೊಂದು ಗಾಡಿಯಲ್ಲಿ ನಿಮ್ಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಆಗಿರುವಂಥ ಪ್ರೊಸೆಸ್ನೆಲ್ಲ ತೋರಿಸಿದೀವಿ. ಸೊ ಇದಿಷ್ಟು ಈ ಒಂದು ರೀಪೇಂಟಿಂಗ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನೋ ಡೌಟ್ ಇದ್ರೆ ನೀವು ಖಂಡಿತ ಕಮೆಂಟ್ ಅಲ್ಲಿ ಹಾಕ್ಬೋದು. ಅಂಡ್ ರಂಜಿತ್ ಕೂಡ ಆ ಒಂದು ಕಮೆಂಟಿಗೆ ರಿಪ್ಲೈ ಮಾಡ್ತಾರೆ. ಸೊ ನಿಮಗೆ ಏನಾದ್ರು ರೀಪೇಂಟಿಂಗ್ ಮಾಡಬೇಕು ಅಂತಿದ್ರು ಕೂಡ ನೀವು ರಂಜಿತ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದಿಷ್ಟು ನಮ್ಮ ಇವತ್ತಿನ ವಿಡಿಯೋ. ಅಂಡ್ ಇದೇ ರೀತಿಯಾದಂತಹ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohan Das signing off.